ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ, ನಾನು ಇಲ್ಲಿಗೆ ಬರ್ತೀನಿ ಅಂತ ನೀನು ಹೇಗಮ್ಮ ನಂಬಿದೆ ಅಂತಾನೆ ಜೀವ. ನನ್ನಣ್ಣನ ಬಗ್ಗೆ ನನಗೆ ಗೊತ್ತಿಲ್ವಾ? ಮಣ್ಣಿಗೆ ಬಿದ್ದ ಮಾತ್ರಕ್ಕೆ ಚಿನ್ನ ತನ್ನ ಬೆಲೆನ ಕಳ್ಕೊಳ್ಳುತ್ತಾ ಅಣ್ಣ? ರಾಮನ ಅಪಾರ್ಥ ಮಾಡ್ಕೊಂಡವರು ಇದ್ದಾರೆ, ಅರ್ಥ ಮಾಡ್ಕೊಂಡವರು ಇದ್ದಾರೆ. ನಾನು ಎರಡನೇ ಕೆಟಗರಿಗೆ ಸೇರಿದವಳು. ದೊಡ್ಡಪ್ಪ ತಾವು ಉರಿಯೋದ್ರ ಮೂಲಕ ನಿನ್ನ ಜೀವನಕ್ಕೆ ಹೊಸ ಬೆಳಕು ಕೊಡ್ತಿದ್ದಾರೆ ಅಂತ ನನಗನಿಸ್ತಿದೆ. ಹೌದು, ಇಷ್ಟು ವರ್ಷ ಎಲ್ಲಿದ್ದೆ ನೀನು ಅಂತಾಳೆ ದೇವಿ. ಅದರ ಬಗ್ಗೆ ಇವಾಗ ಯಾಕಮ್ಮ, ಮುಂದೆ ಯಾವಾಗಲಾದರೂ ಹೇಳ್ತೀನಿ. ಅಪ್ಪಂಗೆ ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗಾಯಿತು ಅಂತಾನೆ ಜೀವ. ಅವ್ರ ಪ್ರತಿಯೊಂದು ಆಲೋಚನೆಯಲ್ಲೂ ನೀನು ಇರ್ತಿದ್ದೆ. ಇವತ್ತಲ್ಲ ನಾಳೆ ನನ್ನ ಮಗ ಸಂಜೀವ ವಾಪಸ್ ಬಂದೇ ಬರ್ತಾನೆ ಅಂತ ದಿನಾಗಲೂ ಹೇಳ್ತಿದ್ರು. ಯಾವಾಗಲೂ ನಿನ್ನ ಬಗ್ಗೆನೇ ಚಿಂತೆ ಮಾಡ್ತಿದ್ರು. ಹೃದಯದ ಮೇಲೆ ಅದ್ರ ಭಾರ ಜಾಸ್ತಿ ಆಯಿತು ಅನಿಸುತ್ತೆ. ಎರಡು ಸಲ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತಾಳೆ ದೇವಿ. ಈಚೆ ವಜ್ರೇಶ್ವರಿ, ತೇಜ, ಅವತ್ತು ಗೌರಿಪುರದ ದೇವಸ್ಥಾನದಲ್ಲಿ ಫೈಟಿಂಗ್ ಆದಾಗ ಜಗದೀಶ್ ಚಂದ್ರ ಅಲ್ಲಿ ಬಂದಿದ್ರಾ ಅಂತಾರೆ. ಈಗ ನೆನ್ಪು ಮಾಡ್ಕೊಂಡು ನೋಡ್ತಿದ್ರೆ ಬಂದಿದ್ರು ಅನ್ಸುತ್ತೆ ಅತ್ತಿಗೆ. ಜೀವಾಗೆ ಹೊಡೆಯುವಾಗ ಮಧ್ಯದಲ್ಲಿ ಬಂದು ತಡೆದಿದ್ರು ಅವರೇ ಅಲ್ವಾ? ಕರೆಕ್ಟ್ ಅತ್ತಿಗೆ, ಅವರೇ. ರೆಗ್ಯುಲರ್ ಸೆಕ್ಯೂರಿಟಿ ಇಲ್ಲದೆ ತುಂಬ ಆರ್ಡಿನರಿ ಆಗಿ ಬಂದಿದ್ದಕ್ಕೆ ನಮಗೆ ಗುರುತು ಸಿಗಲಿಲ್ಲ ಅನಿಸುತ್ತೆ. ಅವತ್ತು ಎ ಸಿ ಪಿಯಿಂದ ಚೆಕ್ ಅಂತ ನಮಗೆ ಕಾಲ್ ಬಂದಾಗಲೇ ಅಂದ್ಕೊಂಡೆ, ಇಷ್ಟು ಬೇಗ ಈ ವಿಷಯ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ಹೇಗೆ ಗೊತ್ತಾಯಿತು ಅಂತ ಅಂತಾನೆ ತೇಜ. ಹೋ, ನಾನವತ್ತು ಸ್ವಲ್ಪ ಕಾಮಾಗಿ ಯೋಚನೆ ಮಾಡಿದಿದ್ರೆ ಜೀವ ಜಗದೀಶ್ ಚಂದ್ರ ಮಗ ಅಂತ ಗೊತ್ತಾಗಿರೋದು ನಮಗೆ. ಅವರನ್ನು ಐಡೆಂಟಿಟಿ ಮಾಡೋದ್ರಲ್ಲಿ ಎಡವಿಬಿಟ್ಟೆ ನಾನು ಅಂತಾಳೆ ವಜ್ರೇಶ್ವರಿ. ಸರಿ ಅತ್ತಿಗೆ ಬನ್ನಿ, ಜೀವಾಗೆ ಸಾಂತ್ವನ ಹೇಳಿ ಒಳ್ಳೆಯವ್ರ ಪಟ್ಟಿಗೆ ಸೇರ್ಕೊಂಡು ಬಿಡೋಣ ಅಂತಾನೆ ತೇಜ. ಏನು ಅಂತ ಸಾಂತ್ವನ ಹೇಳ್ತೀಯಾ? ನಾವು ಸಾಂತ್ವನ ಹೇಳಿ ಅವನ ತಲೆ ಅಲ್ಲಾಡಿಸೋದಕ್ಕೆ ಅವನು ಚಿತ್ರಾನ್ನ ಜೀವ ಅಲ್ಲ, ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಮಗ ಸಂಜೀವ ಅಂತಾಳೆ ವಜ್ರೇಶ್ವರಿ. ಹಾಗಿದ್ರೆ ಏನು ಮಾಡೋದು ಅತ್ತಿಗೆ ಅಂತಾನೆ ತೇಜ. ಮೊದಲು ಇಲ್ಲಿಂದ ಹೋಗೋಣ, ಮನೆಗೆ ಹೋಗಿ ಮಾತಾಡೋಣ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಜೀವ, ಎರಡು ಸಲ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತ ದೇವಿ, ನನಗೆ ಈ ವಿಷಯ ಗೊತ್ತಿರಲಿಲ್ವಲ್ಲಮ್ಮ ಅಂತಾನೆ ಜೀವ. ಗೊತ್ತು ಮಾಡೋದಕ್ಕೆ ನೀನು ಎಲ್ಲಿದ್ಯಾ ಅಂತ ನಮಗೆ ತಿಳಿದಿರ್ಬೇಕಲ್ವ ಅಣ್ಣ? ಇತ್ತೀಚೆಗಂತೂ ದೊಡ್ಡಪ್ಪ ತುಂಬ ಡಿಪ್ರೆಸ್ ಆಗಿದ್ದರು. ದಿನೇ ದಿನೇ ಕುಡಿತ ಜಾಸ್ತಿ ಆಗಿತ್ತು. ಮೊನ್ನೆ ಶುಕ್ರವಾರ ಏನು ಟೆನ್ಷನ್ನೋ ಏನೋ ಗೊತ್ತಿಲ್ಲ, ಬೆಳಿಗ್ಗೆನೇ ಕುಡಿಯೋಕೆ ಶುರು ಮಾಡಿಬಿಟ್ರು. ಬೇಡ ದೊಡ್ಡಪ್ಪ ನಿಲ್ಲಿಸಿ ಅಂತ ನಾನು ಎಷ್ಟು ಹೇಳಿದರೂ ಕೇಳಲಿಲ್ಲ. ಅಳ್ತಾ ಅಳ್ತಾ ಕುಡಿತಾನೆ ಇದ್ದರು. ಆಮೇಲೆ ಅವರಿಗೆ ಏನಾಯಿತು ಅಣ್ಣ? ನೀನು ಒಬ್ಬನೇ ಬಂದ? ನನ್ನ ಬೆಸ್ಟ್ ಫ್ರೆಂಡ್ ಮಾಧುರಿ ಮಗಳೆಲ್ಲಿ ನನ್ನ ಸೊಸೆ ಅಂತಾಳೆ ದೇವಿ. ಕೈನ ಕೃಷ್ಣನ ಕಡೆಗೆ ತೋರಿಸ್ತಾನೆ ಜೀವ. ಅವಳನ್ನು ನೋಡಿ ಮುದ್ದಾಗಿದ್ದಾಳೆ, ಎಷ್ಟು ಬೇಗ ದೊಡ್ಡವಳಾಗಿ ಬಿಟ್ಟಳ ಬಿಟ್ಲಲ್ವಾ ಅಣ್ಣ, ಅವರು ಸೂಪರ್ ಸ್ಟಾರ್ ರಚನಾ ಅಲ್ವಾ ಅಂತಾಳೆ ದೇವಿ. ಈಗ ಅವರು ನನ್ನ ಶ್ರೀಮತಿ ಅಂತಾನೆ ಜೀವ. ಹೋ, ಕಂಗ್ರಾಟ್ಸ್ ಹೇಳೋ ಟೈಮ್ ಅಲ್ಲ ಇದು. ಆದರೂ ಈ ದುಃಖ ಸಮಯದಲ್ಲಿ ನೀನು ಎರಡನೇ ಮದುವೆ ಮಾಡ್ಕೊಂಡಿರೋದು ಒಂಥರ ಸಮಾಧಾನ ಅನ್ನಿಸ್ತಿದೆ ಅಣ್ಣ. ಇಷ್ಟು ವರ್ಷ ದೂರ ಇದ್ದಿದ್ದು ಸಾಕು, ನೀನು ಇನ್ನಾದರೂ ಮನೆಗೆ ವಾಪಸ್ ಬಾ ಅಂತಾಳೆ ದೇವಿ. ಆಗ ಅವಳಿಗೆ ಫೋನ್ ಬರುತ್ತೆ. ಹಲೋ ಅಂತಾಳೆ ದೇವಿ. ದೇವಿ, ಅಮ್ಮನ ಕಂಡೀಷನ್ ಸರಿ ಇಲ್ಲ, ಅವರಿಗೆ ನಿನ್ನ ಅಗತ್ಯ ತುಂಬ ಇದೆ, ನಾವು ಇವಾಗ ಮನೆಗೆ ಹೊರಟಿದ್ದೀವಿ, ಬರ್ತೀಯಾ ಅಂತಾನೆ ರಾಣ. ಹಾಂ ಓಕೆ, ಜಸ್ಟ್ ಟೂ ಮಿನಿಟ್ಸ್ ಬಂದೆ ಅಂತ ಕಾಲ್ ಕಟ್ ಮಾಡಿ, ಅಣ್ಣ ದೊಡ್ಡಮ್ಮನ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆಯಂತೆ, ನಾನು ಹೊರಡ್ತೀನಿ ಅಂತಾಳೆ ದೇವಿ. ಅಮ್ಮನ್ನು ರಾಣನು ಚೆನ್ನಾಗಿ ನೋಡ್ಕೋ ದೇವಿ ಅಂತ ತಲೆನ ನಿವಾರಿಸ್ತಾನೆ ಜೀವ. ದೇವಿ ಅಲ್ಲಿಂದ ಹೋಗ್ತಾಳೆ.
ಈಚೆ ಜೀವ ಎಲ್ಲರೂ ಮನೆಗೆ ಬರ್ತಾರೆ. ರಚನಾ, ಕೃಷ್ಣ ಎಲ್ಲರೂ ಸ್ನಾನ ಮಾಡಿರ್ತಾರೆ. ರಚನಾ ಕೃಷ್ಣನ ತಲೆನ ಒರೆಸ್ತಿರುವಾಗ ಜೀವ ಸ್ನಾನ ಮಾಡ್ಕೊಂಡು ಬರ್ತಾನೆ. ಜೀವ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತಾಳೆ ರಚನಾ. ಜೀವ ನಿಂತ್ಕೋತಾನೆ. ಯಾರು ನೀವು ಅಂತಾಳೆ ರಚನಾ. ಈಗಾಗಲೇ ಗೊತ್ತಿರಬೇಕಲ್ವಾ ಅಂತಾನೆ ಜೀವ. ಸಂಜೀವ ರಾಘವಚಂದ್ರ, ಸನ್ ಆಫ್ ಜಗದೀಶ್ ಚಂದ್ರ, ಕರ್ನಾಟಕದ ಗೋಲ್ಡ್ ಕಿಂಗ್ ಅಂತ ಕರ್ಸ್ಕೊಳ್ಳೋ ಜಗದೀಶ್ ಚಂದ್ರ ಅವರ ಹಿರಿ ಮಗ. ಇಷ್ಟು ದೊಡ್ಡ ಬ್ಯಾಕ್ ಗ್ರೌಂಡ್ ಇರೋ ನೀವು ಯಾಕೆ ಈ ಥರ ಅಜ್ಞಾತವಾಸದಲ್ಲಿದ್ದೀರಾ? ಸಂಜೀವ ರಾಘವಚಂದ್ರ ಅನ್ನೋ ಐಡೆಂಟಿಟಿನ ಬದಲಾಯಿಸ್ಕೊಂಡು ನೀವು ಹೇಗೆ ಜೀವ ಆದ್ರಿ ಅಂತಾಳೆ ರಚನಾ. ಮಾಧುರಿ ನನ್ನನ್ನು ಶಾರ್ಟಾಗಿ ಜೀವ ಅಂತ ಕರೀತಿದ್ಲು, ಅದೇ ಮುಂದಕ್ಕೆ ನನ್ನ ಐಡೆಂಟಿಟಿ ಆಯಿತು ಅಂತಾನೆ ಜೀವ. ಅದೇ ಯಾಕೆ ಅಷ್ಟು ದೊಡ್ಡ ಸಾಮ್ರಾಜ್ಯದ ವಾರಸುದಾರರಾಗಿರೋ ನೀವು ಎಲ್ಲನೂ ಬಿಟ್ಟು ಈಗ ತಿಂಡಿ ಮಾಡಿಕೊಂಡು ಹತ್ತಕ್ಕೋ ಇಪ್ಪತ್ತಕ್ಕೋ ಅಲೆಯುವಂಥ ಪರಿಸ್ಥಿತಿ ಯಾಕೆ ಬಂತು ಹೇಳಿ ಜೀವ? ನಾನು ನಿಮ್ಮ ಹೆಂಡತಿ, ನಿಮ್ಮ ಬಗ್ಗೆ ತಿಳ್ಕೊಳ್ಳೋ ಎಲ್ಲ ಅಧಿಕಾರ ನನಗಿದೆ, ಹೇಳಿ ನೀವ್ಯಾಕೆ ಆ ಮನೆಯಿಂದ ಹೊರಗೆ ಬಂದ್ರಿ ಹೇಳಿ ಜೀವ ಅಂತಾಳೆ ರಚನಾ. ಎಲ್ಲದಕ್ಕೂ ಬಲವಾದ ಕಾರಣ ಇದೆ ರಚನಾ, ಸದ್ಯಕ್ಕೆ ಏನನ್ನು ಹೇಳೋ ಮನಸ್ಥಿತಿಲಿ ನಾನಿಲ್ಲ ಅಂತಾನೆ ಜೀವ. ನನಗೆ ಈಗಲೇ ಎಲ್ಲ ಸತ್ಯನೂ ಗೊತ್ತಾಗಬೇಕು. ಜಗದೀಶ್ ಚಂದ್ರ ಅವರು ಒಳ್ಳೆ ಅಪ್ಪ ಅಲ್ವಾ ಅಂತಾಳೆ ರಚನಾ. ರಚನಾ ಏನು ಮಾತಾಡ್ತಿದ್ದೀರಾ ಅಂತಾನೆ ಬಾಲ. ಹಾಗಾದರೆ ನೀವು ಹೇಳಿ ಇವ್ರ ಕತೆ ಏನು ಅಂತ. ನಿಮ್ಮ ಅಪ್ಪ ಅನ್ಸ್ಕೊಂಡವರು ಸರಿ ಇರಲಿಲ್ವಾ ಜೀವ? ಮನುಷ್ಯ ಭಾರಿ ಕೆಟ್ಟವರಾ? ಅವ್ರ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನಿಮಗೆ ನಾಚಿಕೆನಾ? ಅದಕ್ಕೆ ಅದರಿಂದ ದೂರ ಆದ್ರಾ ಅಂತಾಳೆ ರಚನಾ. ಏಯ್ ಅಂತ ಜೀವ ಕೂಗ್ತಾನೆ. ಈ ಭೂಮಿ ಮೇಲೆ ನಾನು ಕಣ್ಣಾರೆ ನೋಡಿರೋ ದೇವ್ರು ಯಾರಾದರೂ ಇದ್ದಾರೆ ಅಂದರೆ ಅದು ನಮ್ಮಪ್ಪ, the great Jagadish Chandra. ಅಪ್ಪ ನನ್ನ ಹೇಗೆ ಟ್ರೀಟ್ ಮಾಡ್ತಿದ್ರು ಗೊತ್ತಾ? ನನ್ನ ಕುಟುಂಬ ನನ್ನನ್ನು ಯಾವ ರೀತಿ ಮೆರೆಸ್ತಿದ್ರು ಗೊತ್ತಾ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಜೀವ ಸೂಟನ್ನೆಲ್ಲ ಹಾಕ್ಕೊಂಡು ಕಾರಿಂದ ಬಂದು ಮನೆ ಮುಂದೆ ಇಳಿತಾನೆ. ಆಗ ಅಪ್ಪ, ಚಿಕ್ಕಪ್ಪ, ರಾಣ, ಕಪಿಲ್ ಎಲ್ಲ ಅವನಿಗೆ ಕಾಯ್ತಿರ್ತಾರೆ. ಅಪ್ಪ ಅಂತ ಕಾಲಿಗೆ ನಮಸ್ಕಾರ ಮಾಡಿ ಅವರನ್ನು ತಪ್ಕೋತಾನೆ ಜೀವ. ಹೇಗಿದೆಯಾ ಕಂದ ಅಂತಾರೆ. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಪ್ಪ ಅಂತಾನೆ ಜೀವ. ಈಶ್ವರ ನೋಡು, ನನ್ನ ಹುಲಿ ಮರಿ ಬಂದ್ಬಿಟ್ಟ ಅಂತಾರೆ ಜಗದೀಶ್ ಚಂದ್ರ. ಬಾರೋ ಅಂತ ಈಶ್ವರಚಂದ್ರ ಜೀವನ ತಪ್ಕೋತಾರೆ. ನಂತರ ರಾಣ ತಪ್ಕೋತಾನೆ. Welcome to India ಅಂತಾನೆ ರಾಣ. ಅಣ್ಣ ಅಂತಾನೆ ಕಪಿಲ್. ಕಪಿಲ್ ಅಂತ ಅವನ್ನ ತಪ್ಕೋತಾನೆ ಜೀವ. ಅಣ್ಣ, ಈ ಅಮೇರಿಕಾ ಯುರೋಪ್ ಎಲ್ಲ ಬಿಟ್ಬಿಟ್ಟು ನಮ್ಮ ಜೊತೆನೇ ಸೆಟಲ್ ಆಗಿಬಿಡೋಣ ಅಂತಾನೆ ಕಪಿಲ್. ಹೌದು ಕಣೋ ಕಪಿಲ್, ಇನ್ಮೇಲೆ ಅವನು ಎಲ್ಲಿಗೂ ಹೋಗಲ್ಲ, ಸದಾ ನಮ್ಮ ಜೊತೆಗೆ ಇರ್ತಾನೆ. ಬಾ ಮಗನೇ ಒಳಗೋಗೋಣ ಅಂತ ಜಗದೀಶ್ ಚಂದ್ರ ಜೀವನ ಕರ್ಕೊಂಡೋಗ್ತಾರೆ. ಆಗ ದೇವಿ ಒಂದು ನಿಮಿಷ ಬರ್ತಾ ನಮ್ಮ ರಾಜಕುಮಾರನಿಗೆ ಆನ್ the way ಎಷ್ಟು ದೃಷ್ಟಿ ಆಗಿರುತ್ತೋ ಏನೋ, ದೃಷ್ಟಿ ತೆಗೆದ್ಬಿಡೋಣ ಅಲ್ವಾ ದೊಡ್ಡಮ್ಮ ಬನ್ನಿ ಅಂತಾಳೆ ದೇವಿ. ಆಗ ಜೀವನ ಅಮ್ಮ ಚಿಕ್ಕಮ್ಮಂದಿರು ಬರ್ತಾರೆ. ಮಗನೇ ಅಂತ ಪದ್ಮಜ ಆರತಿ ಮಾಡಿ ಬಾರೋ ಮಗನೇ ಅಂತ ತಬ್ಕೊಂಡು ಮುತ್ಕೊಟ್ಟು, ಕಂದ ಎಷ್ಟು ವರ್ಷಗಳಾಯಿತು ನಿನ್ನ ನೋಡಿ, ನನಗೆ ಈ ಅಮ್ಮನ ನೆನಪು ಆಗಲೇ ಇಲ್ವಾ ಅಂತಾರೆ. ಅಮ್ಮ ಅಂತ ತಬ್ಕೋತಾನೆ. ನಂತರ ಕನಕಾಂಬರಿನ ತಬ್ಕೋತಾನೆ ಜೀವ. ನಮ್ಮನ್ನೆಲ್ಲ ಬಿಟ್ಟು ಇನ್ನೆಲ್ಲಿಗೂ ಹೋಗಬಾರ್ದು ಅಂತಾರೆ ಕನಕಾಂಬರಿ. ದೇವಿನ ತಬ್ಕೋತಾನೆ ಜೀವ. ಅಣ್ಣ ನೀನು ಇಲ್ಲದೇ ಇರೋ ಈ ಮನೆ ರಾಮ ಇಲ್ಲದೇ ಇರೋ ಅಯೋಧ್ಯೆ ಥರ ಆಯಿತು ಅಂತಾಳೆ ದೇವಿ. ಇನ್ಮೇಲೆ ಮನೆ ಬಿಟ್ಟು ಎಲ್ಲಿಗೂ ಹೋಗೋ ಹಾಗಿಲ್ಲ, ಸಾಕಪ್ಪ ವಿದೇಶಿಗಳ ಸಹವಾಸ, ನಮ್ಮ ಜೊತೆ ಮನೇಲೇ ಇರು ಅಂತ ಭಾಮಿನಿ ತಬ್ಕೋತಾರೆ. ಎಲ್ಲರನ್ನೂ ಒಟ್ಟಿಗೆ ಜೀವ ತಬ್ಕೋತಾನೆ. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬರ್ತಾನೆ ಜೀವ.
ಅಪ್ಪ ಅಮ್ಮ ತಮ್ಮ ಮಕ್ಕಳನ್ನ ಹೆಗಲ ಮೇಲೆ ಹೊತ್ಕೊಂಡು ಮೆರೆಸೋದು ಸಾಮಾನ್ಯ. ಆದರೆ ಇಲ್ಲಿ ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮಂದಿರು, ತಮ್ಮಂದಿರು, ತಂಗಿ ಅಂತ ಕುಟುಂಬದವರೆಲ್ಲ ನಿಮ್ಮ ಹೆಜ್ಜೆನ ನೆಲದ ಮೇಲೆ ಬೀಳ್ದಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ನೀವು ಎಷ್ಟು ಪುಣ್ಯವಂತರು. ಕೇಳ್ತಿದ್ರೆ ರೋಮಾಂಚನ ಆಗುತ್ತೆ ಅಂತ ಮುದ್ದಾದ ಕುಟುಂಬನ ಬಿಟ್ಟು ಅಷ್ಟೊಂದು ಪ್ರೀತಿಸೋ ಹೃದಯಗಳಿಂದ ದೂರಾಗಿ ಯಾಕೆ ಆ ಮನೆ ಬಿಟ್ಟು ವಾಪಸ್ ಬಂದ್ರಿ ಜೀವ ಅಂತಾಳೆ ರಚನಾ. ಎಲ್ಲದಕ್ಕೂ ಅದರದ್ದೇ ಆದ ಕಾರಣಗಳಿದೆ, ಈಗ ಬೇಡ, ಟೈಮ್ ಬಂದಾಗ ಹೇಳ್ತೀನಿ ಅಂತಾನೆ ಜೀವ. ಇನ್ನೂ ಎಷ್ಟು ವರ್ಷ ಆದಮೇಲೆ ಹೇಳ್ತೀರಾ? ನಿಮ್ಮ ಬಾಯಿಂದಲೇ ದೇವರು ಅಂತ ಕರ್ಸ್ಕೊಳ್ಳೋ ನಿಮ್ಮ ಅಪ್ಪ ಇಷ್ಟು ವರ್ಷ ನಿಮ್ಮ ಹಿಂದೆ ಹಿಂದೆಯೇ ಅಲ್ದಿದ್ದಾರೆ. ಮನೆಗೆ ಬಾರೋ ಕಂದ ಅಂತ ನೀವು ಸಿಕ್ಕಿದಾಗೆಲ್ಲ ಕೈ ಮುಗಿದು ಬೇಡ್ಕೊಂಡಿದ್ದಾರೆ. ಕೊನೆಗಾಲದಲ್ಲಿ ನಾನು ನನ್ನ ಮೊಮ್ಮಗನ ಜೊತೆ ಕಾಲ ಕಳೀಬೇಕು, ಅವಕಾಶ ಮಾಡಿಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆದರೂ ನಿಮ್ಮ ಮನಸ್ಸು ಕರಗದೆ ಅವರನ್ನು ಓಡಿಸಿದ್ರಿ. ಹೆತ್ತ ಅಪ್ಪನ ಸಾವಾದರೆ ಎಂಥ ಕೆಟ್ಟ ಮಗನಾದರೂ ಎದ್ನೋ ಬಿದ್ನೋ ಅಂತ ಹೋಗಿ ನೋಡ್ಕೊಂಡು ಬರ್ತಾನೆ. ಆದರೆ ನೀವು ಅದು ಯಾರ್ದೋ ಮನೇಲಿ ಸಾವಾಗಿದೆ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ರಲ್ಲ. ಅವರು ಅಂತಿಮ ದರ್ಶನಕ್ಕೆ ಹೋಗೋಣ ಅಂತ ನಾನು, ಕೃಷ್ಣ, ಬಾಲ ನಿಮ್ಮನ್ನು ಅಷ್ಟೊಂದು ಕೇಳ್ಕೊತಿದ್ರು, ಉತ್ತರ ಕೊಡದೆ ಓಡಾಡ್ತಿದ್ರಿ. ಹೇಗ್ರಿ ನಿಮ್ಮಿಂದ ಹೀಗಿರೋದಕ್ಕೆ ಸಾಧ್ಯ? ಅಂಥ ಕಲ್ಮನ್ಸಿನವರ ನೀವು ಅಂತಾಳೆ ರಚನಾ. ಪ್ಲೀಸ್, ಆಗಲೇ ನನ್ನ ಮನಸ್ಸು ತುಂಬ ನೊಂದ್ಬಿಟ್ಟಿದೆ, ಮತ್ತೆ ನಿಮ್ಮ ಮಾತಿಂದ ಚುಚ್ಚೋಕೆ ಹೋಗಬೇಡಿ ಅಂತಾನೆ ಜೀವ. ಉತ್ತರ ಬೇಕು ನನಗೆ ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ ರೂಮಲ್ಲಿ ತಿರುಗ್ತಾ ಎಸ್ ಅಂತ ಕೂಗ್ತಾಳೆ. ಏನಾಗ್ತಿದೆ ಅತ್ತಿಗೆ ಅಂತಾನೆ ತೇಜ. ಜೀವ ಬಿಕಾರಿ ಅಲ್ಲ, ಕುಬೇರ. ಇಷ್ಟು ದಿನ ವಿಷಯ ಗೊತ್ತಿಲ್ಲದೆ ಆಫ್ಟರ್ ಆಲ್ ಚಿತ್ರಾನ್ನ ಅಂತ ಅವ್ನು ತುಂಬ ಕಂಡಮ್ ಮಾಡಿಬಿಟ್ಟೆ ಅವನ್ನ. ನನ್ನ ಎಲ್ಲ ನಿಮ್ಮಿಂದ. ಅವನ ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಡೌಟ್ ಇದೆ, ಸರಿಯಾಗಿ ವಿಚಾರಿಸ್ಕೊಂಡು ಬಾ ಅಂದರೆ ನೀನು ಎಲ್ಲಿ ಮಾಡಿದೆ ಆ ಕೆಲಸನ? ಕೇರ್ಲೆಸ್ ಫೆಲೋ ಜೀವ ಅಂಥವ್ರ ಮಗ ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಲಡ್ಡು ಥರ ಗಬಕ್ ಅಂತ ಹಿಡ್ಕೊಂಡು ಬಿಡ್ತಿದ್ದೆ. ನೀವೇ ನನ್ನ ಪಾಲಿನ ದೇವರು ಅತ್ತೆ ಅಂತ ಹೇಳೋ ಥರ ಟ್ರೀಟ್ ಮಾಡಿ ಕೈಯಲ್ಲಿ ಕುಣಿಸ್ತಿದ್ದೆ. ಎಲ್ಲ ನೀನು ಟೈಗರ್ ಸೇರಿ ಹಾಳು ಮಾಡಿಬಿಟ್ರಿ ಅಂತಾಳೆ ವಜ್ರೇಶ್ವರಿ. ನಾವು ಕೈಲಾದಷ್ಟು ಪ್ರಯತ್ನ ಮಾಡಿದ್ವಿ ಅತ್ತಿಗೆ, ಆದರೆ ಕಂಡುಹಿಡಿಯೋಕೆ ಆಗಲಿಲ್ಲ ಅತ್ತಿಗೆ ಅಂತಾನೆ ತೇಜ. ಈಚೆ ಜೀವ, ದಶರಥ ಮಹಾರಾಜನ ಸಾವು ಬಂದಾಗ ಶ್ರೀರಾಮಚಂದ್ರನಿಗೆ ಆ ವಿಷಯ ಗೊತ್ತಾಗಿತ್ತು. ಅವನು ಹೇಳೋಕೆ ಹೋಗಿರಲಿಲ್ಲ. ಯಾಕೆಂದರೆ ಅವನು ಅವರಿಗೆ ಕೊಟ್ಟ ಮಾತಿಗೆ ಕಟ್ಬಿದ್ದಿದ್ದ, ಅಜ್ಞಾತವಾಸದಲ್ಲಿದ್ದ. ನಾನು ಅದೇ ಥರ ನಮ್ಮಮ್ಮಂಗೆ ಅಪ್ಪಂಗೆ ಕೊಟ್ಟಿರೋ ಮಾತಿಗೆ ಕಟ್ಬಿದ್ದಿದ್ದೆ. ನಾನೇನಾದರೂ ಆ ಮನೆಗೆ ಕಾಲಿಟ್ಟರೆ ನನ್ನಿಂದ ಇನ್ನೊಂದು ಸಾವಾಗುತ್ತಾ ಇತ್ತು, ನನ್ನ ತಾಯಿ ಸಾವು. ಅದನ್ನು ತಪ್ಪಿಸಬೇಕು ಅಂತ ನಾನು ಅಲ್ಲಿಗೆ ಹೋಗಲಿಲ್ಲ. ನನ್ನಿಂದಾನೇ ಅಪ್ಪನ ಸಂಸ್ಕಾರ ಆಗಬೇಕು ಅನ್ನೋ ಅವ್ರ ಕೊನೆ ಆಸೆ ಕೇಳಿದ ಮೇಲೇನೂ ನಾನು ಮನೆಯಿಂದ ಹೆಜ್ಜೆನ ಹೊರಗಿಟ್ಟಿದ್ದು, ಅದು ನೇರವಾಗಿ ಸ್ಮಶಾನಕ್ಕೆ. ಇನ್ಮೇಲೆ ಇನ್ನೇನು ಕೇಳಬೇಡಿ, ಉತ್ತರ ಕೊಡೋಕ್ಕಾಗಲ್ಲ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಬಾಲ, ನೀವಾದರೂ ಹೇಳಿ, ಇವ್ರು ಯಾಕೆ ಹೀಗಾದರು ಅಂತಾಳೆ ರಚನಾ. ಅಪ್ಪ ಅಂದರೆ ಪ್ರಾಣ ರೀ ಅವನಿಗೆ. ಅವ್ರ ಸಾವು ನಿಮಗೆ ಇಷ್ಟು ಕಾಡ್ತಿದೆ ಅಂದರೆ ಅವನ ಮನಸ್ಸಿಗೆ ಹೇಗಿರಬೇಡ. ಅಷ್ಟು ದೊಡ್ಡ ಕುಟುಂಬದಿಂದ ಅವನು ಹೊರಗಡೆ ಬಂದಿದ್ದಕ್ಕೆ ತುಂಬ ಕಾರಣಗಳಿದೆ ಅಂತಾನೆ ಬಾಲ. ಏನದು ಅಂತಾಳೆ ರಚನಾ. ಅವನಿಂದ ಆದ ಕೆಲವು ತಪ್ಪುಗಳು, ಅದರಿಂದ ಹೊರಗಡೆ ಬರೋದಕ್ಕೆ ಅವನು ಈಗಲೂ ಪಶ್ಚಾತ್ತಾಪ ಪಡ್ತಿದ್ದಾನೆ. ಹಾಗೇನೆ ಅವನ ಕುಟುಂಬದಿಂದಲೂ ಅವನಿಗೆ ಭಾರಿ ಅನ್ಯಾಯ ಆಗಿದೆ ಅಂತಾನೆ ಬಾಲ. ನೀವಿಬ್ಬರು ಈಗ ಏನು ಹೇಳದೆ ಒಗಟಿನ ರೀತಿಲಿ ಮಾತಾಡಿದರೆ ನಾನೇನು ಅರ್ಥ ಮಾಡ್ಕೊಳ್ಳೋದು ಅಂತಾಳೆ ರಚನಾ. ರಚನಾ, ಹೇಳಿದ್ನಲ್ಲ ಅವನ ಟೈಮ್ ಬಂದಾಗ ಎಲ್ಲನೂ ಹೇಳ್ತೀನಿ ಅಂತ, ಅಲ್ಲಿವರೆಗೆ ದಯವಿಟ್ಟು ಏನೂ ಕೇಳಬೇಡಿ ಅಂತ ಬಾಲ ಹೋಗ್ತಾನೆ. ಈಚೆ ವಜ್ರೇಶ್ವರಿ, ಈಗ ಏನು ಮಾಡೋದು ಅಂತಾಳೆ. ವಿಪರೀತ ದುಶ್ಮನ್ ಮಾಡ್ಕೊಂಡಿದ್ದೀವಿ ಅವನ್ನ, ಈಗ ಹೋಗಿ ಅವನ್ನ ಹೇಗೆ ಮಾತಾಡ್ಸೋಕ್ಕಾಗುತ್ತೆ ಅಂತಾನೆ ತೇಜ. ಈಗ ನಾವು ಆ ಜೀವನ ಕ್ಯಾಚ್ ಹಾಕಬೇಕು ಅಂತಾಳೆ ವಜ್ರೇಶ್ವರಿ. ರಚನಾ ಅದಕ್ಕೆ ಬಿಡ್ತಾಳ ಅಂತಾನೆ ತೇಜ. ಆ ಜುಜುಬಿ ಐವತ್ತು ಕೋಟಿ ರಚನಾ ಯಾರಿಗೆ ಬೇಕು? ಈಗ ನಮ್ಮ ಟಾರ್ಗೆಟು ಸಾವಿರ ಕೋಟಿ ಜೀವ. ನಮ್ಮ ಸ್ಕೀಮಲ್ಲಿ ಏನೂ ಬದಲಾವಣೆಗಳಿಲ್ಲ, ಬರೀ ಸ್ಟ್ರಾಟಜಿ ಬದಲಾಯಿಸ್ತಾ ಇದ್ದೀವಿ ಅಷ್ಟೇ. ನಾಳೆಯಿಂದ ಹೊಸ ಗೇಮ್ ಶುರು, ಈ ವಜ್ರೇಶ್ವರಿ ಹೊಸ ಅವತಾರದಲ್ಲಿ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.